ಪ್ರತಿದಿನ ದೇವರ ವಾಕ್ಯ.
ಫಿಲಿಪ್ಪಿಯವರಿಗೆ ಬರೆದಂಥ ಪತ್ರಿಕೆ ಎರಡನೇ ಅಧ್ಯಾಯ ಹದಿಮೂರನೆಯ ವಾಕ್ಯ, ದೇವರೇ ತನ್ನ ಸುಚಿತ್ತವನ್ನು ನೆರವೇರಿಸಬೇಕೆಂದು ನಮ್ಮಲ್ಲಿ ಉದ್ದೇಶವನ್ನು ಪ್ರಯತ್ನವನ್ನು ಉಂಟು ಮಾಡುವವನಾಗಿದ್ದಾನೆ. ಈ ವಾಕ್ಯದಲ್ಲಿ ದೇವರು ತನ್ನ ಉದ್ದೇಶವನ್ನು ನಮ್ಮಲ್ಲಿ ನಮ್ಮ ಮೂಲಕವಾಗಿ ಯಾವ ರೀತಿಯಾಗಿ ಸಿದ್ಧಿಗೆ ತರುತ್ತಾರೆಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ನಾವೆಲ್ಲರೂ ಕೂಡ ಆಗ್ರಹಿಸುವಂಥದ್ದು ದೇವರ ಚಿತ್ತವನ್ನ ನೆರವೇರಿಸಬೇಕು. ಆತನು ಆಗ್ರಹಿಸುವುದನ್ನ ನನ್ನಲ್ಲಿ ನನ್ನ ಮೂಲಕವಾಗಿ ನಾನು ಪರಿಪೂರ್ಣತೆಗೆ ತರಬೇಕೆಂಬುದಾಗಿಯೇ ಪ್ರತಿಯೊಬ್ಬ ದೇವ ಮಕ್ಕಳು ಕೂಡ ಆಗ್ರಹಿಸುವಂಥದ್ದು, ಪ್ರಾರ್ಥಿಸುವಂಥದ್ದು, ಸಮರ್ಪಿಸಿ ಬೇಡುವಂಥದ್ದು. ಆದರೆ ಅದು ಯಾವ ರೀತಿ ನೆರವೇರುತ್ತದೆ ಎಂಬುದಾಗಿ ಕೇಳುವಾಗ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ದೇವರೇ ತನ್ನ ಸುಚಿತ್ತವನ್ನು ನೆರವೇರಿಸಬೇಕೆಂದು ನಿಮ್ಮಲ್ಲಿ ಉದ್ದೇಶವನ್ನು ಪ್ರಯತ್ನವನ್ನು ಉಂಟು ಮಾಡುವವನಾಗಿದ್ದಾನೆ ಎಂಬುದಾಗಿ. ಅಂದರೆ ದೇವರು ತನ್ನ ಚಿತ್ತವನ್ನು ನೆರವೇರಿಸುವುದಕ್ಕೆ ನಿಮ್ಮಲ್ಲಿ ತನ್ನ ಉದ್ದೇಶವನ್ನು ತಿಳಿಸಿ ಪ್ರಯತ್ನಗಳನ್ನು ಕೂಡ ಉಂಟು ಮಾಡುವವನಾಗಿದ್ದಾನೆ. ಅಂದರೆ ಹೇಳಬೇಕಾದನ್ನ ಹೇಳಿ ಹೃದಯದಲ್ಲಿ ಪ್ರೇರೇಪಣೆಗಳನ್ನು ಕೂಡ ಉಂಟು ಮಾಡುವವನಾಗಿದ್ದಾನೆ. ಇದನ್ನು ಅರಿತು ಯಾವ ಸಮಯದಲ್ಲಿ ದೇವರು ಆ ಪ್ರೇರೇಪಣೆಗಳನ್ನು ಕೊಡುತ್ತಾರೋ, ಯಾವುದನ್ನ ಮಾಡಬೇಕೆಂಬುದಾಗಿ ಕಟ್ಟಳೆ ಕೊಡುತ್ತಾರೋ, ಹೇಳುತ್ತಾರೋ ಅದನ್ನು ಅನುಸರಿಸಿ ಮಾಡುವಾಗ ನಮ್ಮ ಮೂಲಕವಾಗಿ ದೇವರ ಉದ್ದೇಶವು ನೆರವೇರುತ್ತದೆ. ಆದರೆ ಅನೇಕ ಜನರು ತಪ್ಪು ಮಾಡುವಂಥದ್ದು ಇದರಲ್ಲಿ, ದೇವರು ಇಂದು ಹೇಳಿದರೆ ಎಂದೋ ಅದನ್ನು ನೆರವೇರಿಸುವುದಕ್ಕೆ ಹೋಗುವಂಥದ್ದು, ಈ ದಿವಸ ಮಾಡುವುದಕ್ಕೆ ಹೇಳಿದ್ದನ್ನ ಯಾವುದೋ ದಿವಸ ಮಾಡೋಣ ಎಂಬುದಾಗಿ ಅಸಡ್ಡೆ ಮಾಡುವಂಥದ್ದು, ಆ ಕ್ಷಣದಲ್ಲಿ ಸಮರ್ಪಿಸದೆ ಆ ಕ್ಷಣದಲ್ಲಿ ಅದನ್ನ ಮಾಡದೆ ಹೋಗುವುದರಿಂದಲೇ ಅನೇಕರಲ್ಲಿ ದೇವರ ಉದ್ದೇಶಗಳು ಪರಿಪೂರ್ಣತೆಗೆ ಬರುವುದಿಲ್ಲ. ಆ ಕ್ಷಣದಲ್ಲಿ ದೇವರು ಹೇಳಿದ್ದನ್ನ ಯಾರು ಮಾಡುವುದಕ್ಕೆ ಮುಂದಾಗುತ್ತಾರೋ ಅಂಥವರ ಜೀವಿತದಲ್ಲೇ ದೇವರು ಕಾರ್ಯಗಳನ್ನು ಪ್ರಾರಂಭಿಸುವಂಥದ್ದು, ಅದನ್ನ ಪರಿಪೂರ್ಣತೆಗೆ ತರುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಉದ್ದೇಶದ ನೆರವೇರಿಕೆಗಾಗಿ ಪ್ರಾರ್ಥಿಸುತ್ತಾ ಇದ್ದೀರಾ, ಸಮರ್ಪಿಸುತ್ತಾ ಇದ್ದೀರಾ, ಎಲ್ಲವೂ ಕೂಡ ಸರಿ. ಆದರೆ ದೇವರು ತನ್ನ ಉದ್ದೇಶವನ್ನು ನೆರವೇರಿಸುವುದಕ್ಕೆ ನಿಮ್ಮೊಂದಿಗೆ ಮಾತನಾಡುವಾಗ, ಪ್ರೇರೇಪಣೆಗಳನ್ನು ಕೊಡುವಾಗ, ಉದ್ದೇಶಗಳನ್ನು ಪ್ರಕಟಿಸುವಾಗ ಏನನ್ನೋ ಯೋಚಿಸಿ ನಿಮ್ಮಲ್ಲಿರುವಂತಹ ಸಾಮರ್ಥ್ಯವನ್ನು ಅಥವಾ ಬಲವನ್ನು, ಹಣವನ್ನು, ಈ ರೀತಿಯ ಲೌಕಿಕವಾದ ಕಾರ್ಯಗಳನ್ನು ಯೋಚಿಸಿ ಹಿಂಜಾರಬೇಡಿ. ನೀವು ಮುಂದೆ ಹೋಗುವುದಕ್ಕೆ ಪ್ರಾರಂಭಿಸುವುದಾದರೆ ಇದೆಲ್ಲವೂ ಕೂಡ ನಿಮಗೆ ಅನುಕೂಲವಾಗಿ ಬದಲಾಗಿ ನಿಮ್ಮ ಜೀವಿತವು ಕರ್ತನ ಉದ್ದೇಶಕ್ಕೆ ಸರಿಯಾದ ರೀತಿಯಲ್ಲಿ ಮಾರ್ಪಡುವುದನ್ನು, ಮಾರ್ಗಗಳು ತೆರೆಯಲ್ಪಡುವುದನ್ನು, ವಿಶೇಷವಾದ ಆಶೀರ್ವಾದಗಳನ್ನು, ಮೇಲುಗಳನ್ನು ನಿಶ್ಚಯವಾಗಿ ಕಾಣುವಂತೆ ವಿಷಯಗಳು ಮಾರ್ಪಡಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಉದ್ದೇಶಗಳನ್ನು ಪ್ರಕಟಿಸುವಾಗ, ಪ್ರಯತ್ನಗಳನ್ನು ಉಂಟು ಮಾಡುವಾಗ, ಪ್ರೇರೇಪಣೆಗಳನ್ನು ಕೊಡುವಾಗ ಅದನ್ನು ಎಂದಿಗೂ ಕೂಡ ಅಸಡ್ಡೆ ಮಾಡಬೇಡಿ. ಆ ಸಮಯದಲ್ಲಿ ಅದಕ್ಕೆ ಸಮರ್ಪಿಸಿ ಮಾಡಬೇಕಾದನ್ನು ಮಾಡುವುದಕ್ಕೆ ಪ್ರಯತ್ನಿಸಿ. ದೇವರ ಕಾರ್ಯಗಳನ್ನು ಸಫಲತೆಗೆ ತರುತ್ತಾರೆ. ಆತನು ಪ್ರಾರಂಭಿಸಿದ ಮೇಲೆ ಆತನೇ ಅದನ್ನು ಪರಿಪೂರ್ಣತೆಗೆ ಕೂಡ ತರುತ್ತಾನೆ. ಆತನು ಎಂದಿಗೂ ಕೂಡ ಮಧ್ಯದಲ್ಲಿ ಕೈ ಬಿಡುವವನಲ್ಲ. ಆದ್ದರಿಂದ ಆತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ಆತನ ಮಾತಿಗೆ, ಆತನ ಪ್ರೇರೇಪಣೆಗಳಿಗೆ ಪೂರ್ಣವಾಗಿ ಒಪ್ಪಿಸಿಕೊಟ್ಟು ಆತನ ಉದ್ದೇಶದ ನೆರವೇರುವಿಕೆಗೋಸ್ಕರ, ಸುಚಿತ್ತದ ಪರಿಪೂರ್ಣತೆಗೋಸ್ಕರ ಪೂರ್ಣ ಸಮರ್ಪಣೆಯಿಂದ, ವಿಧೇಯತೆಯಿಂದ, ವೈರಾಗ್ಯದಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಈ ದಿವಸಗಳಲ್ಲಿ ನಿನ್ನ ಚಿತ್ತವನ್ನು ನೆರವೇರಿಸಬೇಕೆಂದು, ನಿನ್ನ ಉದ್ದೇಶಗಳನ್ನು ಪರಿಪೂರ್ಣಗೊಳಿಸಬೇಕೆಂದು ಸಮರ್ಪಿಸಿರುವಂಥ ಜೀವಿತಗಳೊಟ್ಟಿಗೆ ನೀನು ಮಾತನಾಡುತ್ತಾ ಇರುವುದಕ್ಕಾಗಿ ಸ್ತೋತ್ರ. ಅಸಡ್ಡೆ ಮಾಡಿ, ತಡ ಮಾಡಿ ಅಪ್ಪ, ವಿಳಂಬ ಮಾಡಿ ಹಿಂಜಾರುತ್ತಾ ಇರುವಂಥ ಜೀವಿತಗಳನ್ನು ಇಂದು ನಿನ್ನ ವಾಕ್ಯದ ಮೂಲಕ ಪ್ರೋತ್ಸಾಹಿಸಿದ್ದೀಯಾ, ಬಲಪಡಿಸಿದ್ದೀಯಾ. ಸಮರ್ಪಿಸಿ ಹೆಜ್ಜೆಯನ್ನ ಮುಂದೆ ಇಡುವಂತೆ ನೀನು ಬಲಪಡಿಸುತ್ತಾ ಇದೆಯಾ. ಅದಕ್ಕೋಸ್ಕರ ಸ್ತೋತ್ರ ರಾಜ. ಯೇಸು ಕ್ರಿಸ್ತನ ಪ್ರಸನ್ನತೆ, ಆತನ ಅಭಿಷೇಕ ಈಗಲೇ ಒಬ್ಬೊಬ್ಬರ ಮೇಲೆ ಕೂಡ ಇಳಿದು ಬರಲಿ. ನೀನುಂಟು ಮಾಡಿದಂಥ ಪ್ರೇರೇಪಣೆಗಳು ಕರ್ತನೆ ಈಗಲೇ ಚಿಗುರೊಡೆಯಲಿ. ನಿನ್ನ ಉದ್ದೇಶಗಳ ನೆರವೇರಿಸುವಂತೆ ನಿನ್ನ ಮಕ್ಕಳನ್ನು ಬಲಪಡಿಸಿ ನಡೆಸು ಕರ್ತನೆ. ಪರಾಕ್ರಮಶಾಲಿಗಳಾಗಿ ಕರ್ತನ ಬಲದಿಂದಲೂ ಆತನ ಖಡ್ಗದಿಂದಲೂ ಅಪ್ಪ ಜಯವನ್ನ ಹೊಂದುವಂತೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಲೋಕವನ್ನು ಜಯಿಸಿದಂಥ ಯೇಸು ಕ್ರಿಸ್ತನು, ಸೈತಾನ್ನ ತಲೆಯನ್ನ ಜಜ್ಜಿ ಹಾಕಿದಂಥ ಕರ್ತಾದಿ ಕರ್ತನು ನಮ್ಮೊಂದಿಗೆ ಇರುವುದರಿಂದ ನಾವು ಪೂರ್ಣ ಜಯಶಾಲಿಗಳು ಎಂಬುದನ್ನು ತಿಳಿದು ಆತನ ಪ್ರಜೆಗಳಾಗಿ, ಆತನ ರಾಯಭಾರಿಗಳಾಗಿ ಕಾರ್ಯಗಳನ್ನು ನೆರವೇರಿಸುವುದಕ್ಕೂ ಪರಿಪೂರ್ಣಗೊಳಿಸುವುದಕ್ಕೂ ನಿನಗೆ ಸಂತೋಷವನ್ನು ಉಂಟು ಮಾಡುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಒಬ್ಬೊಬ್ಬರ ಜೀವಿತಗಳಿರುವಂಥ ನಿನ್ನ ಉದ್ದೇಶಗಳು ಕರ್ತನೆ ಪರಿಪೂರ್ಣತೆಗೆ ಬರಲಿ, ನಿನ್ನ ರಾಜ್ಯ ಕಟ್ಟಲ್ಪಡಲಿ. ನೀನಪ್ಪ ಬರುವಾಗ ಕರ್ತನೆ ಆ ನಿನ್ನ ಬರುಣದಲ್ಲಿ ಎಲ್ಲರೂ ಕೂಡ ನಿನ್ನೊಂದಿಗೆ ಸೇರುವಂತೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿಮಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿಮ್ಮ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿಮ್ಮ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯ ಮಾನ್ಮನಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯ, ಆಮೇನ್, ಆಮೇನ್.